ಬೆಂಗಳೂರು ಕೋಟೆಯಲ್ಲಿ ಒಕ್ಕಲಿಗ ನಾಯಕತ್ವದ ಫೈಟ್ ಜೋರಾಗಿ ನಡೀತಾ ಇದೆ. ಆರ್ ಅಶೋಕ್ಗೆ ಬೆಂಗಳೂರು ಉತ್ತ ಉತ್ತರಾಧಿಕಾರಿ ಕೈತಪ್ಪುವ ಆತಂಕ ಎದುರಾಗಿದೆ. ಆರ್ ಅಶೋಕ್ ಹಾಗೇನೆ ಸಿ ಟಿ ರವಿ ನಡುವೆ ಆಂತರಿಕ ಫೈಟ್ ಜೋರಾಗಿ ನಡೀತಾ ಇದೆ. ಸದಾನಂದ ಗೌಡರಿಗೆ ಲೋಕಸಭೆ ಟಿಕೆಟ್ ಕೊಡಿಸೋಕೆ ಒಂದ್ ಕಡೆಯಲ್ಲಿ ಆರ್ ಅಶೋಕ್ ಅವರು ಹಾಗೇನೆ ಒಂದಷ್ಟು ಬಿಜೆಪಿಯ ನಾಯಕರು ಟ್ರೈ ಮಾಡ್ತಾ ಇದ್ದಾರೆ. ಇದೇ ಅತ್ತ ಅದೇ ಕ್ಷೇತ್ರದ ಮೇಲೆ ಸಿ ಟಿ ರವಿ ಅವರು ಕೂಡ ಕಣ್ಣಿಟ್ಟಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಉತ್ತರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡುವಂತೆ ಸದಾನಂದ ಗೌಡರಿಗೆ ಒತ್ತಾಯವನ್ನ ಇಲ್ಲಿ ಆರ್ ಅಶೋಕ್ ಅವರು ಮಾಡ್ತಾ ಇದ್ದಾರೆ. ಸದಾನಂದ ಗೌಡ ಕ್ಷೇತ್ರದಿಂದಲೇ ಲೋಕಸಭೆ ಸ್ಪರ್ಧೆಗೆ ಸಿ ಟಿ ರವಿ ಅವರು ತಯಾರಿಯನ್ನ ನಡೆಸಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಯಾಕಂತ ಹೇಳಿದ್ರೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಸಿ ಟಿ ರವಿ ಅವರು ಸೋತಿದ್ರು. ಬೆಂಗಳೂರು ಕ್ಷೇತ್ರದಿಂದಲೇ ಸಿ ಟಿ ರವಿ ಅವರನ್ನ ದೂರ ಇಡೋಕೆ ಆರ್ ಅಶೋಕ್ ಅವರು ಪ್ಲಾನ್ ಮಾಡಿಕೊಂಡಂತೆ ಕಾಣ್ತಾ ಇದೆ. ಹೀಗಾಗಿ ಏಕಾಏಕಿ ಸದಾನಂದ ಗೌಡ ಭೇಟಿಯಾಗಿದ್ದಾರೆ. ಬಸವರಾಜ್ ಬೊಮ್ಮಾಯಿ ಅವರು, ಅಶ್ವಥ್ ನಾರಾಯಣ, ಆರ್ ಅಶೋಕ್ ಗೆಲ್ಬಹುದಾದ ಕ್ಷೇತ್ರ ಎನ್ನುವಂಥ ಕಾರಣಕ್ಕಾಗಿ ಶೋಭಾ ಕರಂದ್ಲಾಜೆ ಕೂಡ ಆಕಾಂಕ್ಷಿಯಾಗಿರುವಂಥದ್ದು. ಮಹಿಳಾ ಘಟಕದ ಅಧ್ಯಕ್ಷೆ ಗೀತಾ ವಿವೇಕಾನಂದ ಕಣ್ಣು ಕೂಡ ಇದೆ ಈ ಕ್ಷೇತ್ರದ ಮೇಲೆ. ಹಲವು ಆಕಾಂಕ್ಷಿಗಳ ಕಣ್ಣು ಇದೆ. ಬೆಂಗಳೂರು ಉತ್ತರ ಕ್ಷೇತ್ರದ ಮೇಲೆ ಸದಾನಂದ ಗೌಡ್ರೆ ಸ್ಪರ್ಧೆಯನ್ನ ಮಾಡಿದರೆ ಬೆಟರ್ ಎನ್ನುವಂಥ ಲೆಕ್ಕಾಚಾರ ಆರ್ ಅಶೋಕ್ ಅವರದ್ದು. ಅಶೋಕ್ಗೆ ಟೆನ್ಷನ್ ಶುರುವಾಗಿದೆ. ಹಾಗೆಯೇ ಬೆಂಗಳೂರಿನಲ್ಲಿ ಇದುವರೆಗೂ ಕೂಡ ಆರ್ ಅಶೋಕ್ ಅವರಿಗೆ ಅವರ ಪಕ್ಷದಲ್ಲೇ ಯಾರೂ ಕೂಡ ಪ್ರಬಲ ಸ್ಪರ್ಧೆ ಇದ್ದಿರಲಿಲ್ಲ. ಸೋಮಣ್ಣ ಇದ್ರು, ಸೋಮಣ್ಣ ಆದರೆ ಈಗ ಸೋತಿದ್ದಾರೆ. ಬೆಂಗಳೂರಿನಲ್ಲಿ ಪ್ರಬಲ ಪ್ರತಿಸ್ಪರ್ಧಿ ಇರಲ್ಲ ಎನ್ನುವಂಥ ಯೋಚನೆ. ಸದಾನಂದ ಗೌಡ ಅವರ ಮನವೊಲಿಕೆ ಕಸರತ್ತು ಕೂಡ ಮಾಡಿದ್ದಾರೆ. ನಾಯಕರ ಮಾತಿಗೆ ಆಗಲಿ ಅಂತ ಗೌಡರು ತಲೆ ಆಡಿಸಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಕಾದ್ ನೋಡಬೇಕಾಗತ್ತೆ. ಸಿ ಟಿ ರವಿ ಅವರು ಬೆಂಗಳೂರಿಗೆ ಬರ್ತಾರೆ, ಬೆಂಗಳೂರು ಉತ್ತರದಿಂದ ಸ್ಪರ್ಧೆಯನ್ನು ಮಾಡುವಂಥ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಆ ಸ್ಪರ್ಧೆಯನ್ನು ತಪ್ಪಿಸೋದಕ್ಕೋಸ್ಕರ ಆರ್ ಅಶೋಕ್ ಅವರು, ಬೊಮ್ಮಾಯಿ ಅವರು ಎಲ್ಲರೂ ಕೂಡ ಸೇರಿಕೊಂಡು ಒಂದು ಕ್ಲಿಯರ್ ಆದಂಥ ಪ್ಲ್ಯಾನನ್ನು ಮಾಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಸದಾನಂದ ಗೌಡರನ್ನ ಭೇಟಿಯಾಗಿ ಈ ಕುರಿತಂತೆ ಮಾತನಾಡಿದ್ದಾರೆ. ಲೋಕಸಭೆ ವಿಚಾರವಾಗಿ ನೀವು ಈ ಬಾರಿ ಸ್ಪರ್ಧೆಯನ್ನು ಮಾಡಬೇಕು, ಟಿಕೆಟ್ ಕೊಡಿಸುವಂಥ ಜವಾಬ್ದಾರಿ ನಮ್ಮದು ಅಂತ ಹೇಳಿದ್ದಾರೆ. ಈ ರೀತಿಯೆಲ್ಲ ಒಂದಷ್ಟು ಚರ್ಚೆಗಳು ಆಗಿದೆ. ಇದಕ್ಕೆ ಕಾರಣ ಅಂತ ಹೇಳಿದರೆ ಸಿ ಟಿ ರವಿಯವರು ಬೆಂಗಳೂರಿಗೆ ಬಂದರೆ ಎಲ್ಲೋ ಅಂತೇಳಿದರೆ ಆರ್ ಅಶೋಕ್ ಅವರು ಒಕ್ಕಲಿಗ ಸಮುದಾಯದ ಪ್ರಮುಖ ನಾಯಕ, ಈ ಒಂದು ಕಾರಣಕ್ಕಾಗಿ ಆ ಚುಟಾಪಟಿ ನಡಿಬಹುದು ಎನ್ನುವಂಥ ಕಾರಣಕ್ಕಾಗಿ. ಇನ್ನೊಂದು ಕಡೆಯಲ್ಲಿ ನೋಡ್ತಾ ಹೋಗೋದಾದರೆ ಎಲ್ಲೋ ಸಿ ಟಿ ರವಿ ಅವರು ಹೋಲ್ಡನ್ನು ಸಾಧಿಸಬಹುದಾ ಬೆಂಗಳೂರು ಮೇಲೆ ಎನ್ನುವಂಥ ಕಾರಣಕ್ಕಾಗಿ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಜನಾರ್ದನ್, ಒಂದು ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದರೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ, ಇಲ್ಲಿ ಸದ್ಯ ಸಿ ಟಿ ರವಿಯವರು ಬರ್ತಾರೆ, ಸ್ಪರ್ಧೆಯನ್ನು ಮಾಡ್ತಾರೆ ಎನ್ನುವಂಥ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇವೆ. ಹಾಗೆಯೇ ಸಿ ಟಿ ರವಿಯವರ ಸ್ಪರ್ಧೆಗೆ ಇಲ್ಲಿ ಆರ್ ಅಶೋಕ್ ಅವರ ವಿರೋಧ ಯಾಕೆ? ಇಲ್ಲಿ ಸದಾನಂದ ಗೌಡ್ರನ್ನ ಬೊಮ್ಮಾಯಿ ಅವರು, ಆರ್ ಅಶೋಕ್, ಅಶ್ವಥ್ ನಾರಾಯಣ ಅವರೆಲ್ಲ ಭೇಟಿಯಾಗಿ ಏನೆಲ್ಲ ಮಾತುಕತೆಯನ್ನು ನಡೆಸಿರಬಹುದು?
ಸಂಪತ್, ರಾಜಕೀಯದಲ್ಲಿ ಯಾರು ಎಷ್ಟೊತ್ತಿಗೆ ಪ್ರಮುಖರಾಗ್ತಾರೆ, ಯಾರು ಸೈಡ್ ಲೈನ್ ಆಗ್ತಾರೆ ಅನ್ನೋದು ಬಹಳ ಅಚ್ಚರಿಯ ಸಂಗತಿ. ಯಾಕಂತಂದ್ರೆ ಮೊನ್ನೆ ಮೊನ್ನೆವರೆಗೂ ಸಹಿತ ಸದಾನಂದ ಗೌಡರ ಸ್ಪರ್ಧೆ ಇಲ್ಲ, ಹಿಂದೆ ಸರಿದ್ರೂ ಸಹಿತ ಅವರನ್ನ ಹೋಗಿ ಮನವೊಲಿಸಿ ಸ್ಪರ್ಧೆ ಮಾಡ್ಲೇಬೇಕು ಅಂತೇಳಿ ಒತ್ತಾಯ ಮಾಡಿದಂಥವ್ರು ಯಾರೂ ಇರ್ಲಿಲ್ಲ. ಆದ್ರೆ ಇದ್ದಕ್ಕಿದ್ದ ಹಾಗೆ ನಿನ್ನೆ ದಿನ ಹೋಗಿ ಬಿಜೆಪಿಯ ಪ್ರಮುಖರೆಲ್ಲರೂ ಹೋಗಿ ಅವ್ರನ್ನ ಭೇಟಿಯಾಗಿ ಮಾತುಕತೆ ನಡೆಸಿ ಒತ್ತಾಯವನ್ನ ಮಾಡಿ ಬರ್ತಾರೆ, ಸ್ಪರ್ಧೆಗೆ ಮಾಡ್ಲೇಬೇಕು ನೀವು, ನಿಮ್ಮ ಅವಶ್ಯಕತೆ ಇದೆ, ನಿಮ್ಮ ಹಿರಿತನ ಬೇಕು, ನಿಮ್ಮ ಹಿರಿತನದಲ್ಲಿ ಇಲ್ಲಿ ಬಿಜೆಪಿಗೆ ಅನುಕೂಲ ಆಗತ್ತೆ, ಇದೆಲ್ಲ ಮಾತುಗಳ ಮೂಲಕವಾಗಿ ಅವರ ಮನವೊಲಿಸುವಂತ ಪ್ರಯತ್ನಗಳು ನಡೀತವೆ. ಆ ಯಾವ್ದು ಯಾವತ್ತೂ ಕೂಡ ಪಕ್ಷದಲ್ಲಿ ಒನ್ ಸೈಡೆಡ್ ಆಗಬಾರ್ದು, ಅಧಿಕಾರ ಹಂಚಿಕೆ ಸಂಪೂರ್ಣವಾಗಿ ಎಲ್ಲಾ ಕಡೆಯಲ್ಲಿ ಇರಬೇಕು, ಹೀಗೆ ಹಲವು ರೀತಿಯ ಮಾತುಗಳ ಮೂಲಕ ಅವರ ಮನವೊಲಿಸುವಂತ ಕೆಲಸಗಳು ನಡೀತವೆ. ಆದ್ರೆ ವಾಸ್ತವದಲ್ಲಿ ರಾಜಕೀಯದಲ್ಲಿ ಹಲವು ರೀತಿಯ ಲೆಕ್ಕಾಚಾರಗಳು ಇರ್ತವೆ. ಯಾಕಂದ್ರೆ ಒಂದು ವೇಳೆ ಸದಾನಂದ ಗೌಡರು ಸ್ಪರ್ಧೆ ಮಾಡುವಂತ ಪ್ಲೇಸ್ ನಲ್ಲಿ, ಅಂದ್ರೆ ಬೆಂಗಳೂರು ಉತ್ತರ ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಬೇರೆ ಯಾರಾದರೂ ಸ್ಪರ್ಧೆ ಮಾಡ್ಲಿಕ್ಕೆ ಬಂದ್ರೆ ಸದಾನಂದ ಗೌಡರಿಗೆ ಒಂದು ಅವರಿಗೆ ಸ್ಪರ್ಧೆಗೆ ಅವಕಾಶ ಇಲ್ಲ ಅನ್ನೋದಷ್ಟೇ ಅಲ್ಲ, ಉಳಿದಂತವರು ಅದರ ಯಾವ ರೀತಿ ಲಾಭ ಪಡ್ಕೋಬಹುದು, ಇನ್ಯಾರಿಗೆ ಹಿನ್ನಡೆ ಆಗಬಹುದು ಅನ್ನೋಂಥ ಲೆಕ್ಕಾಚಾರ ಕೂಡ ಶುರುವಾಗತ್ತೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಬಹುತೇಕ ಬಿಜೆಪಿಗೆ ಅನುಕೂಲ ಅನ್ನುವಂತ ಪರಿಸ್ಥಿತಿ ಸದ್ಯಕ್ಕಿದೆ. ಈ ಪ್ಲೇಸ್ ನಲ್ಲಿ ಸಿ ಟಿ ರವಿ ಅವರು ಕೂಡ ಸ್ಪರ್ಧೆಗೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಮಾಹಿತಿ ಇದೆ. ಅದ್ರ ಜೊತೆಯಲ್ಲಿ ಶೋಭಾ ಕರಂದ್ಲಾಜೆ ಅವರು ಇದ್ದಾರೆ, ಗೀತಾ ವಿವೇಕಾನಂದ ಇದ್ದಾರೆ, ಹೀಗೆ ಹಲವಾರು ನಾಯಕರುಗಳ ಪ್ರಯತ್ನ ನಡೀತಾ ಇದೆ. ಆದ್ರೆ ಒಂದು ವೇಳೆ ಸಿ ಟಿ ರವಿ ಏನಾದ್ರೂ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ಲಿಕ್ಕೆ ಬಂದ್ರೆ ಒಕ್ಕಲಿಗ ಸಮುದಾಯದ ಇನ್ನೊಬ್ಬ ನಾಯಕ ಬೆಂಗಳೂರಿನಲ್ಲಿ ಬೆಳಿಲಿಕ್ಕೆ ಆರಂಭ ಆಗ್ತಾರೆ. ಅವರು ಬೇರೆ ಜಿಲ್ಲೆಯಲ್ಲಿ ಇದ್ದಾಗ ಇವರಿಗೆ ಅಷ್ಟೊಂದು ಎಫೆಕ್ಟ್ ಆಗಲ್ಲ. ಬೆಂಗಳೂರಲ್ಲಿ ಬೆಂಗಳೂರಿನಲ್ಲಿ ಬಿಜೆಪಿಯ ಒಕ್ಕಲಿಗ ಸಮುದಾಯದ ನಾಯಕರ ನಡುವೆನೆ ಒಂದಿಷ್ಟು ಫೈಟ್ ಇದೆ. ಒಂದ್ ಕಡೆಯಲ್ಲಿ ಅಶ್ವಥ್ ನಾರಾಯಣ್ ಇದ್ದಾರೆ, ಇನ್ನೊಂದ್ ಕಡೆ ಅಶೋಕ್ ಇದ್ದಾರೆ, ಹೀಗೆ ಬೇರೆ ಬೇರೆ ನಾಯಕರುಗಳ ನಡುವೆ ಫೈಟ್ ಇದೆ. ಒಂದ್ ವೇಳೆ ಸಿ ಟಿ ರವಿ ಏನಾದ್ರೂ ಬೆಂಗಳೂರಿಗೆ ಬಂದ್ರೆ ಆರ್ ಅಶೋಕ್ ಅವರು ಸದ್ಯಕ್ಕೆ ಈಗ ವಿಪಕ್ಷ ನಾಯಕರಾಗಿರೋದ್ರಿಂದ ಒಂದು ಮಟ್ಟಕ್ಕೆ ಒಂದು ಹೆಜ್ಜೆ ಮುನ್ನಡೆಯನ್ನ ಸಾಧಿಸ್ಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ ಬಿಬಿಎಂಪಿ ಚುನಾವಣೆ ಆದ್ರೂ ಇರ್ಬೋದು ಅಥವಾ ಇನ್ಯಾವುದೇ ಸಂದರ್ಭ ಇರ್ಬೋದು, ಒಟ್ಟಾರೆಯಾಗಿ ನೋಡ್ತಾ ಹೋದ್ರೆ ಬೆಂಗಳೂರಿನಲ್ಲಿ ಬಿಜೆಪಿಯಲ್ಲಿ ಸದ್ಯಕ್ಕೆ ಎಲ್ಲರಿಗಿಂತ ಒಂದು ಹೆಜ್ಜೆ ಮುಂದಿರೋದು ಅಶೋಕ್, ಆರ್ ಅಶೋಕ್ ಅವರು ವಿಪಕ್ಷ ನಾಯಕರಾಗಿ ಅಧಿಕಾರವನ್ನ ತೆಗೆದುಕೊಂಡು ಒಂದಷ್ಟು ಮಟ್ಟಿಗೆ ಹೆಸರನ್ನ ಮಾಡ್ಕೊಳ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಒಂದು ವೇಳೆ ಸಿ ಟಿ ರವಿ ಏನಾದ್ರೂ ಎಂಟ್ರಿ ಕೊಟ್ರೆ ಇನ್ನೊಬ್ಬ ಯಂಗ್ ಲೀಡರ್ ಎಂಟ್ರಿ ಆಗತ್ತೆ. ಸಿ ಟಿ ರವಿಗೆ ಇಲ್ಲಿ ಸಿ ಟಿ ರವಿ ಮತ್ತು ಆರ್ ಅಶೋಕ್ ಅವರ ನಡುವೆ ಅಲ್ಲಿ ನೇರವಾಗಿ ಟಕ್ಕರ್ ಫೈಟ್ ಬೀಳುತ್ತೆ. ಈ ಒಂದು ನಾಯಕತ್ವಕ್ಕಾಗಿ, ಒಕ್ಕಲಿಗ ಸಮುದಾಯದ ನಾಯಕತ್ವಕ್ಕಾಗಿ, ಫ್ಯೂಚರ್ ನಲ್ಲಿ ಒಳ್ಳೆ ಲೀಡರ್ ಆಗಿ ಬೆಳಿಬೇಕು ಅನ್ನೋ ಕಾರಣಕ್ಕಾಗಿ ಫೈಟ್ಗಳು ಆರಂಭ ಆಗತ್ತೆ. ಈ ಕಾರಣಕ್ಕಾಗಿ ಇದೆಲ್ಲವನ್ನ ಗಮನಿಸಿ ಮುಂದಿನ ದಿನಗಳಲ್ಲಿ ಆಗಬಹುದಾದಂತಹ ಎಲ್ಲಾ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ಸದಾನಂದ ಗೌಡರಿಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ಲೇಬೇಕು ಅಂತ ಹೇಳುವಂತ ಒಂದು ಆಗ್ರಹವನ್ನ ಮಾಡ್ಲಿಕ್ಕೆ ಕೆಲವರೆಲ್ಲ ಆರಂಭಿಸಿದ್ದಾರೆ ಅನ್ನುವಂಥ ಮಾತುಗಳು ಶುರುವಾಗಿದೆ. ಇದು ಬಿಜೆಪಿ ವಲಯದಲ್ಲಿ ಈಗೇನು ಈ ವಿಚಾರ ಗುಟ್ಟಾಗಿ ಏನು ಉಳಿದಿಲ್ಲ, ಆದ್ರೆ ಅಂತ ಒಂದು ಪ್ರಯತ್ನ ಅಂತೂ ನಡೆದಿದ್ದಂತೂ ನಿಜ. ಸದ್ಯಕ್ಕೆ ಸದಾನಂದ ಗೌಡರು ಆಗಬಹುದು ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ ಅನ್ನೋಂಥ ಮಾಹಿತಿ ಇದೆ. ಆದ್ರೆ ಅವರು ಚುನಾವಣೆಯಲ್ಲಿ ನಿಲ್ತಾರಾ ಬಿಡ್ತಾರಾ, ಹೈಕಮಾಂಡ್ ಅದಕ್ಕೆ ಒಪ್ಪತ್ತಾ ಚುನಾವಣೆಗೆ ಟಿಕೆಟ್ ಕೊಡೋದಕ್ಕೆ, ಇದೆಲ್ಲವೂ ಮುಂದಿನ ಪ್ರಶ್ನೆ. ಆದ್ರೆ ಇಂಥ ಒಂದು ಪ್ರಯತ್ನ ಅಂತೂ ಸದ್ಯಕ್ಕೆ ನಡೆದಿದೆ. ಈ ಮುಂದಾಲೋಚನೆ ಇಟ್ಕೊಂಡು ರಾಜಕೀಯದಲ್ಲಿ ಆಗು ಹೋಗುಗಳು, ಜಾತಿ ಲೆಕ್ಕಾಚಾರಗಳು, ನಾಯಕ್ ನಾಯಕತ್ವದ ವಿಚಾರ ಇದೆಲ್ಲ ಮುಂದಾಲೋಚನೆ ಇಟ್ಕೊಂಡು ಒಂದಷ್ಟು ಪ್ರಯತ್ನಗಳನ್ನ ನಡೆಸಿ ಪಕ್ಷದ ಹಿರಿಯ ನಾಯಕರ ಜೊತೆಯಲ್ಲಿ ಹೋಗಿ ಮಾತುಕತೆಯನ್ನ ಮಾಡಿ ಬಂದಿದ್ದಾರೆ. ಇದಕ್ಕೆ ಹೈಕಮಾಂಡ್ ಏನನ್ನತ್ತೆ, ಮುಂದೆ ಸದಾನಂದ ಗೌಡ್ರು ಏನ್ ಹೇಳ್ತಾರೆ ಅನ್ನೋದು ಬಹಳ ಕುತೂಹಲ ಆಗಿ ಉಳ್ಕೊಳ್ಳುತ್ತೆ ಸಂಪತ್.
ಜನಾರ್ದನ್, ಇನ್ನೊಂದು ಕಡೆಯಲ್ಲಿ ಸಿ ಟಿ ರವಿಯವರು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಒಂದ್ ವೇಳೆ ಸ್ಪರ್ಧೆಯನ್ನ ಮಾಡಿದ್ರೆ ಅಲ್ಲಿ ಗೆಲ್ಲಬಹುದಾ? ಗೆಲ್ಲುವ ಲೆಕ್ಕಾಚಾರ ಹೇಗಿದೆ?
ಅಂದ್ರೆ ಬೆಂಗಳೂರು ಉತ್ತರ ಮತ್ತು ಬೆಂಗಳೂರು ದಕ್ಷಿಣ, ಬೆಂಗಳೂರು ಕೇಂದ್ರ ಕ್ಷೇತ್ರ ಆಗಿ ಸದ್ಯಕ್ಕೆ ಈಗ ಬಿಜೆಪಿ ಹಿಡಿತದಲ್ಲಿದೆ. ಆದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ನೋಡಿದಾಗ ಬೆಂಗಳೂರು ದಕ್ಷಿಣ ಮತ್ತು ಉತ್ತರ ಎರಡೂ ಕ್ಷೇತ್ರ ಬಿಜೆಪಿಗೆ ಅನುಕೂಲ ಅನ್ನೋ ರೀತಿಯಲ್ಲಿ ಇದೆ. ಅಲ್ಲಿ ಗೆಲ್ತಾರೋ ಬಿಡ್ತಾರೋ ಕೊನೆಗೆ ಜನನೇ ತೀರ್ಮಾನ ಮಾಡ್ತಾರೆ. ಯಾವ ಕ್ಷಣದಲ್ಲೂ ಕೂಡ ಆ ಬದಲಾಗ ಬದಲಾವಣೆ ಆಗುತ್ತೆ. ಅದಂತ ಒಂದೊಂದು ಮಾತಿನಲ್ಲೂ ಕೂಡ ಬದಲಾಗಂತ ಆದಂತ ಸಂದರ್ಭವನ್ನು ನಾವು ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ನೋಡಿದ್ದೀವಿ. ಅಂದ್ರೆ ಒಂದು ಅಭ್ಯರ್ಥಿ ಮಾತಾಡೋದು, ಪಕ್ಷದವರು ಮಾತಾಡೋದು, ಪಕ್ಷದ ನಾಯಕತ್ವದ ವಿಚಾರ ಇದೆಲ್ಲವೂ ಬಂದಾಗ ಕೊನೆ ಕ್ಷಣದಲ್ಲಿ ಏನು ಬದಲಾವಣೆ ಆಗಬಹುದು. ಆದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಅಲ್ಲಿ ಸ್ಪರ್ಧೆ ಮಾಡಿದ್ರೆ, ಸ್ವಲ್ಪ ಎಫರ್ಟ್ ಹಾಕಿದ್ರೆ ಬಿಜೆಪಿ ಗೆಲ್ಲಬಹುದು ಅನ್ನೋಂಥ ಲೆಕ್ಕಾಚಾರ ಇದೆ. ಆ ಕಾರಣಕ್ಕಾಗಿನೇ ಬಿಜೆಪಿಯಲ್ಲಿ ಈಗ ಸಾಲು ಸಾಲು ಅಭ್ಯರ್ಥಿಗಳು, ಸ್ಪರ್ಧೆ ಆಕಾಂಕ್ಷಿಗಳು ಶುರುವಾಗಿದ್ದಾರೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ನಾನು ನಿಲ್ತೀನಿ ಅನ್ನೋ ಮಾತು, ಶೋಭಾ ಕರಂದ್ಲಾಜೆ ಅವರು ಅಲ್ಲಿ ಚಿಕ್ಕಮಗಳೂರು ಉಡುಪಿ ಕ್ಷೇತ್ರ ಬಿಟ್ಟು ನಾನು ಇಲ್ಲಿಗೆ ಬಂದು ನಿಲ್ತೀನಿ ಅನ್ನೋಂತ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಸದಾನಂದ ಗೌಡ್ರನ್ನೇ ಭೇಟಿ ಮಾಡಿ ಮಾತುಕತೆಯನ್ನ ಮಾಡಿದ್ದಾರೆ ಅನ್ನೋಂಥ ಮಾಹಿತಿ ಇದೆ. ಸಿ ಟಿ ರವಿ ಅವರು ಕೂಡ ಬಂದು ಮಾತುಕತೆಯನ್ನ ಮಾಡಿ ಹೋಗಿದ್ದಾರೆ. ಸದಾನಂದ ಗೌಡರು ಇಬ್ಬರಿಗೂ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಹೈಕಮಾಂಡ್ ಯಾರಿಗೆ ಟಿಕೆಟ್ ಕೊಡುತ್ತೋ ನಾನು ಅವರಿಗೆ ಬೆಂಬಲವಾಗಿ ನಿಲ್ತೀನಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಯಾರು ನಿಂತರು ನಾನು ಸಪೋರ್ಟ್ ಮಾಡ್ತೀನಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಈ ಮಾತನ್ನ ಕೇಳಿದಾಗ ಪಕ್ಷದಲ್ಲಿ ಒಂದಷ್ಟು ನಾಯಕರಿಗೆ ಕಳವಳ ಶುರುವಾಗಿದೆ. ಸದಾನಂದ ಗೌಡರು ಬಹಳ ಖುಷಿಯಿಂದ ಬಿಟ್ಟುಕೊಟ್ಟು ಅವರ ಕ್ಷೇತ್ರದಲ್ಲಿ ಬೇರೆಯವ್ರನ್ನ ನಿಲ್ಸಿದ್ರು ಕೂಡ ಸ್ಪ ಅವರಿಗೆ ಬೆಂಬಲವಾಗಿ ನಿಲ್ತಾರೆ ಅಂದಾಗ ಇನ್ನಷ್ಟು ಅನುಕೂಲ ಆಗತ್ತೆ, ಸ್ಪರ್ಧೆ ಮಾಡಿದಂತವರಿಗೆ ಗೆಲ್ಲಬಹುದು. ಒಂದು ವೇಳೆ ಸಿ ಟಿ ರವಿಗೆ ಅವಕಾಶ ಕೊಟ್ಟರೆ ಗೆಲ್ಲಬಹುದು. ಬೆಂಗಳೂರಿನಲ್ಲಿ ಇನ್ನೊಬ್ಬ ನಾಯಕ ಹುಟ್ಕೊಳ್ತಾರೆ, ಕ್ಷೇತ್ರದಲ್ಲಿ ಇನ್ನೊಬ್ಬ ನಾಯಕ ಬಂತು ಅಂದ್ರೆ ಸಮುದಾಯದ ನಾಯಕ ಇನ್ನೊಬ್ಬ ಪ್ರತಿಸ್ಪರ್ಧಿಯಾಗಿ ಬೆಳಿಬಹುದು, ಮುಂದೆ ಇದು ನಮಗೆ ತೊಡಕಾಗಬಹುದು. ಈ ಎಲ್ಲ ಲೆಕ್ಕಾಚಾರಗಳನ್ನ ಇಟ್ಕೊಂಡಾಗ ಆ ಇದ ಅದೆಲ್ಲ ಪ್ಲಾನ್ ಮಾಡಿ ಸದಾನಂದ ಗೌಡರಿಗೆ ಮತ್ತೆ ವಾಪಸ್ ಅವರಿಗೆ ನಿಲ್ಬೇಕು ಅಂತ ಹೇಳಿ ಒಂದು ಆಗ್ರಹವನ್ನ ಮಾಡಿರೋದು. ಸದಾನಂದ ಗೌಡರು ನಿಂತ್ರೆ ಗೆಲ್ತಾರ ಬಿಡ್ತಾರ ಅನ್ನೋದು ಸೆಕೆಂಡ್ರಿ. ಆದ್ರೆ ಸದಾನಂದ ಗೌಡ್ರನ್ನ ಸ್ಪರ್ಧೆಗೆ ಇಳಿಸಿದ್ರೆ ಬೇರೆ ಯಾವುದೇ ರೀತಿಯ ಸ್ಪರ್ಧೆಗಳು ಶುರು ಆಗಲ್ಲ ಅನ್ನೋದು ಸ್ಪಷ್ಟ.
Okay,
ಆ ಕಾರಣಕ್ಕಾಗಿ ಇಂತಹ ಪ್ಲಾನ್ಗಳು ನಡೀತಾ ಇದ್ದಾವೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಸಂಪತ್.
Thank you Janardhan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.